mangalore ನಗರದ ಕುಡುಪು ಪ್ರದೇಶದಲ್ಲಿ ಉತ್ತರ ಭಾರತ ಮೂಲದ ಕಾರ್ಮಿಕನೋರ್ವನ ಗುಂಪು ಹತ್ಯೆ ನಡೆದಿದ್ದು, ಇದು ಅತ್ಯಂತ ನೀಚ ಕೃತ್ಯ ಮತ್ತು ಖಂಡನೀಯವಾಗಿದೆ ಎಂದು ಜಮಾಅತೆ ಇಸ್ಲಾಮಿ ಹಿಂದ್ ನಗರ ಸಂಚಾಲಕ ಕೆಎಂ ಅಶ್ರಫ್ ಹೇಳಿದ್ದಾರೆ. ಸುಮಾರು ಐವತ್ತು ಮಂದಿಯು ಸೇರಿ ಒಬ್ಬ ಅಮಾಯಕ ಕಾರ್ಮಿಕನ ಕೊಲೆಯನ್ನ ನಡೆಸಿದ್ದು, ಹತ್ಯೆಯ ಹಿಂದೆ ಪ್ರಭಾವಿಗಳ ಕೈವಾಡವಿರುವುದಾಗಿ ಶಂಕೆ ವ್ಯಕ್ತವಾಗಿದೆ. ಈ ರೀತಿಯ ಹತ್ಯೆಗಳು ಪ್ರಚೋದನಾತ್ಮಕ ಹೇಳಿಕೆಗಳು ಮತ್ತು ಕೋಮುವಾದಿ ಕ್ರಮಗಳಿಂದ ಪ್ರೇರಿತವಾಗಿ ನಡೆಯುತ್ತಿದೆ. ಇಂತಹ ಗುಂಪು ಹತ್ಯೆಗಳು ನಮ್ಮ ರಾಜ್ಯದ ಜಿಲ್ಲೆಯ ಶಾಂತಿ ಹಾಗೂ ಸಾಮರಸ್ಯವನ್ನ ಹಾಳು ಮಾಡುತ್ತದೆ, ಮಾತ್ರವಲ್ಲದೆ ಜಿಲ್ಲೆಯ ಹೆಸರನ್ನ ಕೆಡಿಸುತ್ತದೆ. ಜಮಾಅತೆ ಇಸ್ಲಾಮಿ ಹಿಂದ್ ಮಂಗಳೂರು ಈ ಕೃತ್ಯವನ್ನ ಅತ್ಯಂತ ತೀವ್ರವಾಗಿ ಖಂಡಿಸುತ್ತದೆ ಮತ್ತು ಕೊಲೆಗೈದ ಎಲ್ಲ ಆರೋಪಿಗಳನ್ನ ತಕ್ಷಣ ಬಂಧಿಸಿ ತಮ್ಮ ಕೃತ್ಯಗಳಿಗೆ ಸರಿಯಾದ ಶಿಕ್ಷೆ ನೀಡಲು ಸರ್ಕಾರಕ್ಕೆ ಒತ್ತಾಯಿಸುತ್ತದೆ. ಅಲ್ಪಸಂಖ್ಯಾತರ ರಕ್ಷಣೆ, ವಲಸೆ ಕಾರ್ಮಿಕರ ರಕ್ಷಣೆ ಸರ್ಕಾರವು ಸೂಕ್ತ ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಳ್ಳಬೇಕು. ಶಾಂತಿ ಮತ್ತು ಸುವ್ಯವಸ್ಥೆ ಕಾಪಾಡಲು ಸೂಕ್ತ ಕ್ರಮಗಳನ್ನು ಕೈಗೊಳ್ಳಬೇಕು ಎಂದವರು ಹೇಳಿದರು.
ಒಂದು ವೀಕ್ಷಕರು ಬರ್ತಾರೆ, ಕ್ರಿಕೆಟ್ ಆಡ್ತಾರೆ, ಪೊಲೀಸರಿಗೆ ಮಾಹಿತಿ ಇರ್ತದೆ. ಅಲ್ಲಿ ವಲಸೆ ಕಾರ್ಮಿಕನೊಬ್ಬ ಬಂದಿದ್ದಾನೆ, ಅವನಿಗೆ ಏನೋ ಕ್ಷುಲ್ಲಕ ಕಾರಣಕ್ಕೆ ಜಗಳ ಆಗಿದೆ ಅಂತೆ. ಜಗಳ ಆಗಿ ಸಚಿನ್ ಎಂಬಾತ ದೊಣ್ಣೆಯಿಂದ ಹೊಡೆದಿದ್ದಾನಂತೆ. ಅದನ್ನು ನೋಡಿ ಉಳಿದವರೆಲ್ಲ ಸೇರಿಕೊಂಡು ಹೊಡೆದಿದ್ದಾರೆ, ಹೊಡೆದು ಅವನನ್ನು ಕೊಂದಿದ್ದಾರೆ. ಇದಿಷ್ಟು ಈಗ ಅವರು ಕೊಡುವಂತ ಮಾಹಿತಿ. ಇಷ್ಟು ಮಾಹಿತಿ ಕೊಡ್ಲಿಕ್ಕೆ ಸುಮಾರು ನಲವತ್ತ ಎಂಟು ಗಂಟೆ ಬೇಕಾಯಿತು ಪೊಲೀಸರಿಗೆ. ಒಂದು ಕ್ರಿಕೆಟ್ ಮ್ಯಾಚ್ ಆಡೋದು ಹಾಡು ಹಗಲಲ್ಲಿ ಎರಡು ಮಧ್ಯಾಹ್ನ ಎರಡೂವರೆಯಿಂದ ಐದೂವರೆ ಗಂಟೆ ಒಳಗೆ ನಡೆದಂತ ಘಟನೆ ಅಂತ ಹೇಳ್ತಾರೆ. ನಾನು ಕೇಳ್ತಾ ಇರೋದು ಅಲ್ಲಿಯ ಸ್ಥಳೀಯ ಸ್ಥಳೀಯ ಪೊಲೀಸರ ಪೊಲೀಸರ ವೈಫಲ್ಯ ಹೇಗೆ ಎದ್ದು ಕಾಣ್ತಾ ಇದೆ ಅಂತ ಹೇಳಿದ್ರೆ, ಈ ಘಟನೆ ನಡೆದು ಘಟನೆ ನಡೆದ ಮೇಲೆ ಸಾಧಾರಣವಾಗಿ ಸಾರ್ವಜನಿಕವಾಗಿ ಸೋಮವಾರ ಬೆಳಿಗ್ಗೆ, ಆದಿತ್ಯವಾರ ರಾತ್ರಿ ಜನ ಮಾತಾಡಿಕೊಳ್ತಾ ಇದ್ರು, ಒಬ್ಬರನ್ನು ಹೊಡೆದು ಕೊಂದಿದ್ದಾರೆ, ಅವ ಮುಸಲ್ಮಾನನಾಗಿದ್ದ, ಅವನ ಅವನ ಹೆಣ ಅಲ್ಲಿ ಸಿಕ್ಕಿದೆ. ಪೊಲೀಸರಿಗೆ ಅಲ್ಲಿ ಪೊಲೀಸರು ಹೋಗುವಾಗ ಹೆಣ ಸಿಕ್ಕಿದೆ ಅಂತೆ, ಅದನ್ನು ತಂದು ಮೋರ್ಚರಿಯಲ್ಲಿ ಹಾಕಿದ್ದಾರೆ. ಸಾರ್ವಜನಿಕವಾಗಿ ಜನ ಎಲ್ಲ ಮಾತಾಡ್ತಿದ್ವಿ, ಯಾರೆಲ್ಲ ಅದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ, ಹೊಡಿಲಿಕ್ಕೆ ಯಾರೆಲ್ಲ ಹೋಗಿದ್ದಾರೆ, ಇದು ಸಂಪೂರ್ಣ ಮಾಹಿತಿ ಸಾರ್ವಜನಿಕರಲ್ಲಿದೆ. ಪೊಲೀಸ್ ಒಂದು ವೇಳೆ ಗುಪ್ತಚರ ಇಲಾಖೆ ಸರಿಯಾಗಿ ಕೆಲಸ ಮಾಡಿದ್ದಿದ್ರೆ ಐದು ನಿಮಿಷದಲ್ಲಿ ಯಾರೆಲ್ಲ ಅಲ್ಲಿ ಹಲ್ಲೆ ಮಾಡಿದ್ದಾರೆ ಅವರ ಬಗ್ಗೆ ಮಾಹಿತಿ ಪಡ್ಕೊಳ್ಳಿಕ್ಕೆ ಏನೂ ಕಷ್ಟ ಇರಲಿಲ್ಲ. ಅಷ್ಟು ಸುಲಭವಾಗಿ ಸಿಗ್ಬೇಕಾದ್ರು.